ಇಂದಿನ ಗಾದೆ ಮಾತು: Manasiddare marga. ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮುನ್ನ ಆ ಕೆಲಸವನ್ನು ಮಾಡಿ ಮುಗಿಸಲು ಮನಸ್ಸು ಬೇಕು. ಏನೇ ಅಡ್ಡಿ ಆತಂಕಗಳು ಎದುರಾದರೂ ಹಿಡಿದ ಕೆಲಸವನ್ನು ಪೂರ್ಣಗೊಳಿಸದೆ ಬಿಡಬಾರದು. ಪೂರ್ಣಗೊಳಿಸಬೇಕೆಂಬ ಛಲ ಬೇಕು. ಸಂಕಲ್ಪ ದೃಢ ನಿಶ್ಚಯ ಬೇಕು. ಇದಕ್ಕಿಂತಲೂ ಹೆಚ್ಚಾಗಿ ಆತ್ಮವಿಶ್ವಾಸ ಇರಲೇಬೇಕು. ಆಗ ಮಾತ್ರ ಹಿಡಿದ ಕೆಲಸ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ಮಾರ್ಗ ತನ್ನಿಂದ ತಾನೇ ಕಾಣಿಸುತ್ತದೆ ಎಂಬ ಅರ್ಥವನ್ನು ಈ ಗಾದೆ ಸೂಚಿಸುತ್ತದೆ. ಮನಸ್ಸು ಮಾಡದೆ ಯಾವ ಕಾರ್ಯವನ್ನು ಮಾಡಲು ಸಾಧ್ಯವಾಗುವುದಿಲ್ಲ, ಅದು ಮುಕ್ತಾಯವೂ ಆಗುವುದಿಲ್ಲ. ಇನ್ನೊಬ್ಬರ ಕೆಲಸ ಕಾರ್ಯಗಳಿಗೆ ಮನಸ್ಸೋಲದೆ ಇದು ನನ್ನ ಕೆಲಸ, ನನಗೆ ಇದರಿಂದ ಹೆಚ್ಚು ಪ್ರಯೋಜನ ಸಿಗುತ್ತದೆ ಎಂಬುದನ್ನು ಮನದಟ್ಟು ಮಾಡಿಕೊಳ್ಳಬೇಕು. ನನ್ನ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ದೇವರೇ ಎಂಬ ಧೋರಣೆಯ ಮಾತು ಬೇಡ. ಇದರಿಂದ ಯಾವ ಮಾರ್ಗವೂ ತಿಳಿಯುವುದಿಲ್ಲ. ಪ್ರಯತ್ನ, ಆಸಕ್ತಿ, ಉತ್ಸಾಹ ರೂಢಿಸಿಕೊಂಡು ಮುಂದುವರೆಯಬೇಕು. ಮನಸ್ಸಿದ್ದಲ್ಲಿ ಮಾತ್ರ ಭಗವಂತ ಮಾರ್ಗವನ್ನು ತೋರಿಸುತ್ತಾನೆ.